ರಾಯರ ಮಹಿಮೆಯಲ್ಲಿ ಒಂದಾದಂತಹ ಬಡ ಬ್ರಾಹ್ಮಣನು ಶ್ರೀಮಂತನಾದದ್ದು. ಒಬ್ಬ ಬಡ ಬ್ರಾಹ್ಮಣನು ತನಗೆ ಬಂದಿರುವ ದಾರಿದ್ರ್ಯಾವಸ್ಥೆಯನ್ನು ನೆನೆದು ಚಿಂತಿಸುತ್ತಾ ಗುರುರಾಯರ ಮಹಿಮೆ ಮಹಿಮೆಯನ್ನು ಕೇಳಿ ಗುರುಗಳ ಸೇವೆಯನ್ನು ಮಾಡಿದರೆ ತಾನು ಶ್ರೀಮಂತನಾಗಬಹುದು ಎಂಬ ಆಸೆ ಇಟ್ಟುಕೊಂಡು ಮಂತ್ರಾಲಯಕ್ಕೆ ಬರ್ತಾನೆ. ಪ್ರತಿದಿನವೂ ಇಪ್ಪತ್ತೊಂದರಂತೆ ಬೃಂದಾವನಕ್ಕೆ ಪ್ರದಕ್ಷಿಣೆಯನ್ನು ಹಾಕಿ ಗುರುರಾಯರ ಸೇವೆಯನ್ನು ಮಾಡ್ತಿರ್ತಾನೆ. ಆತನಿಗೆ ಒಮ್ಮೊಮ್ಮೆ ಮನೆಯ ಚಿಂತೆ ಬರುತ್ತಿದ್ದರೂ ಕೂಡ ದರಿದ್ರನಾದ ತಾನು ಮನೆಗೆ ಹೋಗಿ ಮಾಡುವುದಾದರೂ ಏನು ಎಂದು ವಿಚಾರವನ್ನು ಮಾಡುತ್ತಾ ತನ್ನ ಮನದಿಷ್ಟವನ್ನು ಪೂರ್ಣ ಮಾಡು ಎಂದು ಪ್ರತಿದಿನವೂ ಗುರುರಾಯರನ್ನು ಪ್ರಾರ್ಥಿಸ್ತಾ ಇರ್ತಾನೆ. ಹೀಗೆ ಕೆಲ ದಿನಗಳಾದ ಮೇಲೆ ಅವನಿಗೆ ಒಂದು ಸ್ವಪ್ನ ಬಿಡುತ್ತೆ. ಆ ಸ್ವಪ್ನದಲ್ಲಿ ಒಂದು ದೊಡ್ಡ ವಟವೃಕ್ಷದ ಕೆಳಗೆ ನಿಂತಿರುವಂತಹ ಗುರುರಾಯರನ್ನ ಆತ ಕಾಣ್ತಾನೆ. ಕೈಯಲ್ಲಿ ಕಮಂಡಲವಿರುತ್ತೆ, ಕಾವಿ ಬಟ್ಟೆಯನ್ನು ಧರಿಸಿರ್ತಾರೆ. ಮಂದಹಾಸವನ್ನು ಬೀರುತ್ತಾ ಗುರುಗಳು, ಎಲೈ ಬ್ರಾಹ್ಮಣನೇ, ನಾಳೆ ಬೆಳಿಗ್ಗೆ ಗುಡಿಯ ಬಾಗಿಲು ತೆರೆಯುತ್ತಲೇ ನಿನ್ನ ಎದುರಿಗೆ ಯಾವುದು ಕಾಣುವುದೋ ಅದನ್ನು ಗಟ್ಟಿಯಾಗಿ ಹಿಡಿದುಕೊಂಡು ಹೋಗು ಎಂದು ಹೇಳಿದಂತಾಗುತ್ತೆ. ಆದರೆ ಗುಡಿಯ ಒಳಗೆ ಹೇಗೆ ಹೋಗಲಿ? ಗುಡಿಯು ಆಗ ಅರ್ಚಕರ ಆಡಳಿತಕ್ಕೆ ಸೇರಿದುದರಿಂದ ಆ ಬಡ ಬ್ರಾಹ್ಮಣನು ಕನಸನ್ನು ನೆನಪಿಸಿಕೊಂಡು ಜಾಗ್ರತೆಯಿಂದ ಎದ್ದು ಸಂತೋಷದಿಂದ ಅರ್ಚಕರ ಮನೆಗೆ ಹೋಗಿ ತನಗೆ ಬಿದ್ದಿರುವಂತಹ ಕನಸಿನ ವೃತ್ತಾಂತವನ್ನು ತಿಳಿಸಿ ಗುಡಿಯ ಬಾಗಿಲು ತೆರೆಯುವ ಹೊತ್ತಿಗೆ ಅರ್ಚಕರ ಅಪ್ಪಣೆಯಂತೆ ತಾನು ಅವರ ಜೊತೆಗೆ ಬರುತ್ತಾನೆ. ಅರ್ಚಕರು ಸಹ ಕನಿಕರದಿಂದ ಬಾಗಿಲು ತೆರೆದು ಒಳಗೆ ಹೋಗುವಂತೆ ಬ್ರಾಹ್ಮಣಿಗೆ ಹೇಳ್ತಾರೆ. ಬಾಗಿಲು ತೆರೆದದ್ದೇ ತಡ ಒಂದು ದೊಡ್ಡ ಘಟ ಸರ್ಪವು ಎದುರಿಗೆ ಬರುತ್ತೆ. ಅದನ್ನು ನೋಡುತ್ತಲೇ ಬ್ರಾಹ್ಮಣನು ಭಯದಿಂದ ಹಿಂದಕ್ಕೆ ಸರಿತಾನೆ. ಅರ್ಚಕರಿಗೆ ವಿಷಯ ತಿಳಿಸ್ತಾನೆ. ಆಗ ಅರ್ಚಕರು, ನಿನಗೆ ಸ್ವಪ್ನದಲ್ಲಿ ಗುರುರಾಯರು ಹೇಳಿದಂತೆ ನೀನು ಮಾಡು, ಅನುಮಾನ ಮಾಡಬೇಡ ಅಂತ ಹೇಳ್ತಾರೆ. ಮುಂದೆ ಹೋಗಿ ಅದನ್ನು ಹಿಡಿ ಎಂದು ಹೇಳಿದರು ಆ ಬ್ರಾಹ್ಮಣ. ಆ ಬ್ರಾಹ್ಮಣನಿಗೆ ಧೈರ್ಯ ಸಾಲದಂತಾಗುತ್ತೆ. ಸ್ವಲ್ಪ ಸ್ವಲ್ಪ ಸರ್ಪವು ಸ್ವಲ್ಪ ಹೊತ್ತು ಅಲ್ಲಿಯೇ ಇದ್ದು ನಂತರ ಪಕ್ಕಕ್ಕೆ ಸರಿದು ಬಿಡುತ್ತೆ. ಹಿಂದಿನಿಂದ ಓಡಿ ಹಿಡಿಯುವುದಕ್ಕೂ ಧೈರ್ಯ ಬರದೆ ಬ್ರಾಹ್ಮಣನು ನೋಡುತ್ತಾ ನಿಂತಿರುತ್ತಾನೆ. ಆ ಸ್ವರ್ ಆ ಸರ್ಪವು ಅಲ್ಲೊಂದು ಕಡೆ ಇದ್ದ ಬಿಲದ ಕಡೆ ಹೊರಟು ಹೋಗುತ್ತೆ. ಹಿಂದೆ ಇರುವ ಇವರೆಲ್ಲ ಜನರೇನು ಮಾಡ್ತಾರೆ, ಬಹಳ ಬಲಾತ್ಕಾರ ಪಡಿಸಿದ ಮೇಲೆ ಆ ಬ್ರಾಹ್ಮಣನು ಮುಂದೆ ಹೋಗಿ ಒಂದು ವಸ್ತ್ರವನ್ನು ಕೈಯಲ್ಲಿ ಹಿಡಿದು ಗಟ್ಟಿಯ ಮನಸ್ಸು ಮಾಡಿ ಹಾವಿನ ಬಾಲಕ್ಕೆ ಕೈ ಹಾಕುತ್ತಾನೆ. ಹಾವು ಒಳಗೆ ಹೊರಟು ಹೋಗುತ್ತೆ. ಇವನ ಕೈಗೆ ಹಾವಿನ ಬಾಲದ ತುದಿಯ ಚೂರೊಂದು ಸಿಕ್ಕಿದಂತಾಗುತ್ತೆ. ಈಚೆಗೆ ಬಂದು ವಸ್ತ್ರವನ್ನು ತೆಗೆದು ನೋಡುತ್ತಲೇ ಒಂದು ತುಂಡು ಚಿನ್ನದ ಚಿನ್ನವು ಆತನ ಕಣ್ಣಿಗೆ ಬೀಳುತ್ತೆ. ಆ ಬಡವನಿಗೆ ಅಷ್ಟೇ ಲಭ್ಯ. ಆ ಬ್ರಾಹ್ಮಣನು ಅದನ್ನು ತೆಗೆದುಕೊಂಡು ಹೋಗಿ ಆ ಬಂಗಾರವನ್ನು ಒಂದು ಒಳ್ಳೆಯ ವ್ಯಾಪಾರಕ್ಕಾಗಿ ಉಪಯೋಗಿಸ್ತಾನೆ. ತುಂಬ ಶ್ರೀಮಂತನಾಗ್ತಾನೆ. ಆತನ ಮನೆಯಲ್ಲಿ ಅನ್ನ ವಸ್ತ್ರಗಳಿಗೆ ಯಾವುದೇ ಕೊರತೆ ಅನ್ನೋದು ಇರೋದಿಲ್ಲ, ಸುಖವಾಗಿರ್ತಾನೆ. ದನಕ್ಕಾಗಿ ಬೇರೆಯವರಿಗೆ ಬೇರೆಯವರಿಂದ ಕೈ ಒಡ್ಡುತ್ತಿದ್ದ ಆತ ಈಗ ತಾನೇ ದಾನವನ್ನು ಮಾಡ್ತಿದ್ದಾನೆ. ಊರಿನವರಿಗೆಲ್ಲರಿಗೂ ಗುರುರಾಯರ ಅನುಗ್ರಹದಿಂದ ಈ ಬ್ರಾಹ್ಮಣನು ಎಷ್ಟು ಶ್ರೀಮಂತನಾದ ಎಂದು ಮೂಗಿನ ಮೇಲೆ ಕೈ ಇಟ್ಟುಕೊಳ್ತಾರೆ. ಆ ಬ್ರಾಹ್ಮಣ ಪ್ರತಿ ವರ್ಷ ತನ್ನ ಮನೆಯಲ್ಲಿ ಗುರುರಾಯರ ಆರಾಧನೆಯನ್ನ ಮಾಡ್ತಿದ್ದಾರೆ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ.